ನಮಸ್ಕಾರ ಸ್ನೇಹಿತರೆ, ನಾವು ಬದುಕುತ್ತಿರುವ ಈ ಜೀವನ ಒಂದು ಅಮೂಲ್ಯವಾದ ವರ. ಪ್ರತಿಯೊಬ್ಬರೂ ಅದನ್ನು ಅರ್ಥಪೂರ್ಣವಾಗಿ ರೂಪಿಸಬೇಕು. ಬದುಕು ಯಾವಾಗಲೂ ಸರಳವಾಗಿರಲ್ಲ, ಆದರೆ ಪ್ರತಿಯೊಂದು ಸವಾಲು ನಮಗೆ ಹೊಸ ಪಾಠ ಕಲಿಸುತ್ತದೆ. ಜೀವನ ಎಂದರೆ ಸತತ ಪ್ರಯತ್ನ, ಧೈರ್ಯ, ನಂಬಿಕೆ ಮತ್ತು ನಿರಂತರ ಪ್ರಗತಿಯ ಪಯಣ. ಇಡೀ ಜೀವಮಾನದಲ್ಲಿ ನಾವು ಹಲವಾರು ಬಾರಿ ಬೀಳುತ್ತೇವೆ. ಕೆಲವೊಮ್ಮೆ ನಮಗೆ ಅರ್ಥವಾಗುವುದಿಲ್ಲ, ಏಕೆ ಈ ತೊಂದರೆಗಳು ನಮ್ಮ ಜೀವನದಲ್ಲಿ ಬರುತ್ತಿವೆ ಅಂತ. ಆದರೆ ಯೋಚಿಸಿ ನೋಡಿ, ಬೆಳೆಗಳು ಬೆಳೆಯಬೇಕಾದರೆ ಮಳೆಗಾಲ ಬೇಕು. ಹಾಗೆ ಬದುಕು ಬದಲಾಗಬೇಕಾದರೆ ಕಠಿಣ ಸಂದರ್ಭಗಳು ಅವಶ್ಯಕ. ಇಂತಹ ಕಾಲಗಳು ನಮ್ಮನ್ನು ಉಕ್ಕಿಸಿದೀತು. ನಾವು ಒಳಗಡೆ ಇರುವ ಶಕ್ತಿಯನ್ನು ಪರಿಚಯ ಮಾಡಿಕೊಳ್ಳುತ್ತೇವೆ. ಒಬ್ಬ ವ್ಯಕ್ತಿ ಯಶಸ್ವಿಯಾಗಲು ಅತೀವ ಜ್ಞಾನವಿಲ್ಲದೆ ಹೋಗಬಹುದು, ಆದರೆ ಆತನ ಸೋಲನ್ನು ಹೇಗೆ ಎದುರಿಸುತ್ತಾನೆ ಎಂಬುದೇ ಅವನ ಯಶಸ್ಸಿನ ಗುರಿ ನಿರ್ಧರಿಸುತ್ತದೆ. ಸೋಲಿಗೆ ಭಯಪಡುವುದಿಲ್ಲ, ಅದರಿಂದ ಕಲಿಯಬೇಕು. ಯಶಸ್ಸು ಸಿಕ್ಕಾಗ ಹೆಮ್ಮೆ ಪಡುವುದು ಸುಲಭ, ಆದರೆ ಸೋಲಿನಲ್ಲೂ ಸ್ಥಿರ ಮನಸ್ಸು ಇಡುವುದು ಮಹಾನ್. ಇಂದಿನ ತಲೆಮಾರಿಗೆ ಒಂದು ಪ್ರಮುಖ ಸಂದೇಶ: ಸ್ವಪ್ನಗಳನ್ನು ನೋಡಿ, ಹೌದು, ದೊಡ್ಡ ಕನಸುಗಳನ್ನು ನೋಡಿ, ಏಕೆಂದರೆ ಕನಸುಗಳೇ ನಮ್ಮನ್ನು ಮುಂದಕ್ಕೆ ಓಡಿಸುವ ಶಕ್ತಿ. ಆದರೆ ಕನಸುಗಳು ಕೇವಲ ಕಣ್ಣು ಮುಚ್ಚಿದಾಗ ಕಾಣುವವು ಅಲ್ಲ, ನಮ್ಮನ್ನು ನಿದ್ರೆಯಿಂದ ಎಬ್ಬಿಸುವ ಕನಸುಗಳಾಗಿರಲಿ. ಅದಕ್ಕಾಗಿ ಕಠಿಣ ಕ ಪರಿಶ್ರಮ ಅಗತ್ಯ. ದೇವರು ನಮಗೆ ಏನನ್ನೂ ಉಚಿತವಾಗಿ ಕೊಡುವುದಿಲ್ಲ. ನಾವು ಅದಕ್ಕಾಗಿ ತ್ಯಾಗ ಮಾಡಬೇಕು, ಶ್ರಮಿಸಬೇಕು. ಬದುಕು ಕೆಲವೊಮ್ಮೆ ಅನ್ಯಾಯವಾಗಿ ಕಾಣಬಹುದು, ಇತರರು ನಮ್ಮ ಶ್ರಮವನ್ನು ಗುರುತಿಸದಿರಬಹುದು. ಆದರೆ ನಾವು ಮಾಡಿದ ಕೆಲಸವನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ನಮ್ಮ ಒಳಗಿನ ತೃಪ್ತಿ, ನಿಷ್ಠೆ ಮತ್ತು ಪ್ರಾಮಾಣಿಕತೆ ನಮ್ಮನ್ನು ಮುಂದೆ ಕೊಂಡೊಯ್ಯುತ್ತದೆ. ಪ್ರತಿದಿನವೂ ಹೊಸ ಅವಕಾಶ. ನಮ್ಮಲ್ಲಿ ಎಲ್ಲರಿಗೂ ಒಂದೇ ಇಪ್ಪತ್ನಾಲ್ಕು ಗಂಟೆಗಳು. ಆದರೆ ಯಾರಾದರೂ ಯಶಸ್ವಿಯಾಗುತ್ತಾರೆ, ಯಾರಾದರೂ ಸಮಯವನ್ನು ಹಾಳು ಮಾಡುತ್ತಾರೆ. ಅಂತರ ಎಲ್ಲಿದೆ ಗೊತ್ತಾ? ದೃಷ್ಟಿಕೋನದಲ್ಲಿ. ಒಬ್ಬನು ಸಮಯವನ್ನು ಚಾಣಾಕ್ಷತನದಿಂದ ಉಪಯೋಗಿಸುತ್ತಾನೆ, ಮತ್ತೊಬ್ಬನು ಮುಂದೆಗೆ ಎಳೆದು ಬಿಟ್ಟು ಬಿಡುತ್ತಾನೆ. ನಾವೇ ನಮ್ಮ ಕಾಲದ ಪ್ರಭುಗಳು. ಅದನ್ನು ಹೇಗೆ ಬಳಸುತ್ತೇವೆ ಎಂಬುದು ನಮ್ಮ ಉದ್ದೇಶವನ್ನು ತೋರಿಸುತ್ತದೆ. ಮೌಲ್ಯಪೂರ್ಣ ಬದುಕು ಎಂದರೆ ಸಂಪತ್ತು, ಹುದ್ದೆ, ಖ್ಯಾತಿ ಅಲ್ಲ. ಅದು ನೀವು ಇತರರ ಜೀವನದಲ್ಲಿ ಎಷ್ಟು ಪ್ರಭಾವ ಬೀರುತ್ತೀರಿ ಎಂಬುದರಲ್ಲಿ ನಿಗೂಢವಾಗಿದೆ. ಒಬ್ಬ ವ್ಯಕ್ತಿ ಬದಲಾಗುವುದರಿಂದ ಸಮಾಜ ಬದಲಾಗುತ್ತದೆ. ನಮ್ಮ ಶಬ್ದಗಳು, ಕಾರ್ಯಗಳು, ನಡವಳಿಕೆಗಳು ಇತರರ ಮೇಲೆ ದೊಡ್ಡ ಪ್ರಭಾವ ಬೀರಬಹುದು. ಪ್ರೀತಿ, ಸಹಾನುಭೂತಿ, ಸಹಿಷ್ಣುತೆ ಇವೆಲ್ಲ ಬದುಕನ್ನು ಅರ್ಥಪೂರ್ಣಗೊಳಿಸುವ ಅಂಶಗಳು. ಯಾವಾಗಲೂ ಒಂದು ಮಾತು ನೆನಪಿಟ್ಟುಕೊಳ್ಳಿ, ನೀವು ಇಲ್ಲಿಗೆ ಬಂದದ್ದು ಬೇರೆಯವರಂತೆ ಬದುಕಲು ಅಲ್ಲ, ನಿಮ್ಮದೇ ಆದ ಕಥೆಯನ್ನು ಬರೆಯಲು. ನಿಮ್ಮದೇ ಆದ ಮಾರ್ಗವನ್ನು ಹುಟ್ಟುಹಾಕಿ. ನಾವು ಎಲ್ಲರಿಗಿಂತ ಭಿನ್ನವಾಗಿದ್ದರೂ ಸಹ ನಾವು ಎಲ್ಲರಂತೆ ಮಾನವರೇ ಅಲ್ಲವೇ? ಆದರೆ ನಾನು ಎಲ್ಲವನ್ನೂ ಸಾಧಿಸಬಲ್ಲೆವು.
ಬದುಕು ಸಣ್ಣದಾಗಿರಬಹುದು, ಆದರೆ ಅದನ್ನು ಅದ್ಭುತವಾಗಿ ಮಾಡುವುದು ನಮ್ಮ ಕೈಯಲ್ಲಿದೆ. ನಿಮ್ಮ ಕನಸುಗಳಿಗಾಗಿ ಹೋರಾಡಿ, ಬಿಟ್ಟು ಬಿಡದಿರಿ. ಬದಲಾವಣೆ ಒಂದೇ ದಿನದಲ್ಲಿ ಸಂಭವಿಸುವುದಿಲ್ಲ, ಆದರೆ ಪ್ರತಿದಿನವೂ ನೀವು ಸಾಧಿಸುತ್ತಿರುವ ಸ ನಾನಾ ಸಣ್ಣ ಪ್ರಯತ್ನಗಳು ನಿಮ್ಮ ಭವಿಷ್ಯದ ದೊಡ್ಡ ದಾರಿ ದೀಪವಾಗಲಿವೆ. ಇವತ್ತಿನಿಂದಲೇ ಪ್ರಾರಂಭಿಸಿ. ನಿಮ್ಮ ಶಕ್ತಿಯಲ್ಲಿ ನಂಬಿಕೆ ಇಡಿ, ಏಕೆಂದರೆ ನೀವು ಬದಲಾವಣೆ ತರಬಲ್ಲವರು. ನೀವು ಬೆಳಗುವ ಬೆಳಕು, ನೀವು ಉರಿಯುವ ಹೊತ್ತಿಗೆ ಇಡೀ ಸುತ್ತಲೂ ಪ್ರಕಾಶವಿರುತ್ತದೆ. ಬದುಕನ್ನು ಪ್ರೀತಿಸಿ, ಪ್ರತಿ ಕ್ಷಣವನ್ನು ಗೌರವಿಸಿ. ಧನ್ಯವಾದಗಳು.